ಪಾಯಿಂಟ್ಸ್ ಪಟ್ಟಿಯಲ್ಲಿ ಅಗ್ರಸ್ಥಾನಕ್ಕೇರಿದೆ ಗುಜರಾತ್. ಗುಜರಾತ್ ಸತತ 4 ಗೆಲುವುಗಳನ್ನು ಕಂಡು ಪಾಯಿಂಟ್ ಪಟ್ಟಿಯಲ್ಲಿ ಅಗ್ರಸ್ಥಾನಕ್ಕೇರಿದೆ. ಎಂಥ ಕಾನ್ಫಿಡೆನ್ಸ್ ಅನ್ನು ತೋರಿಸಿದ್ದಾರೆ ಟೀಮ್ ಅವರು. ಗುಜರಾತ್ ಆರಂಭದಲ್ಲಿ ತುಂಬ ಅಷ್ಟೊಂದು ನಿರೀಕ್ಷೆ ಇಡದಂತಹ ಟಾಪ್ 4 ಅಲ್ಲಿ ಬರುತ್ತೆ ಅನ್ನುವಂಥ ಟೀಮ್ ಆಗಿರಲಿಲ್ಲ. ಯಾರು ಕೂಡ ಗುಜರಾತನ್ನು ಟಾಪ್ 4ಗೆ ಬರುತ್ತೆ ಅಂತ ಅಂದಿರಲಿಲ್ಲ. ಯಾಕಂದರೆ ಅಲ್ಲಿ ಸ್ಟಾರ್ ಪರ್ಫಾರ್ಮರ್ಸ್ ಇರಲೇ ಇಲ್ಲ. ಜೋಸ್ ಬಟ್ಲರ್ ಒಬ್ಬರು ಸ್ಟಾರ್ ಪ್ಲೇಯರ್ ಅಂತ ಅನ್ಸ್ಕೊಂಡ್ರು ಕೂಡ ಜೋಸ್ ಬಟ್ಲರೇ ಫಾರ್ಮಲ್ಲಿ ಇರಲಿಲ್ಲ ಚಾಂಪಿಯನ್ಸ್ ಟ್ರೋಫಿಲಿ. ಹಾಗಾಗಿ ಯಾವ ನಿರೀಕ್ಷೆಯೂ ಇಲ್ಲದೆ ಬಂದಂಥ ಗುಜರಾತ್ ಟೈಟನ್ಸ್ ಈಗ ಮೊದಲ ಮ್ಯಾಚನ್ನು ಸೋತರೂ ಕೂಡ ನಿರಂತರವಾಗಿ ಸತತವಾಗಿ 4 ಮ್ಯಾಚ್ಗಳನ್ನು ಗೆದ್ದು ಪಾಯಿಂಟ್ಸ್ ಪಟ್ಟಿಯಲ್ಲಿ 8 ಅಂಕದ ಜೊತೆ ಟಾಪಲ್ಲಿದೆ. ಇವತ್ತು ಆ ಪಾಯಿಂಟ್ಸ್ ಪಟ್ಟಿ ಮತ್ತೆ ಉಲ್ಟಾಪಲ್ಟಾ ಆಗುವ ಚಾನ್ಸ್ ಕೂಡ ಇದೆ. ಯಾಕೆಂದರೆ DC RCB ಎರಡೂ ಕೂಡ ಟಾಪ್ 2-3 ಈ ಎರಡೂ ಕೂಡ 3-3 ಪಂದ್ಯ ಗೆದ್ದಿರೋದ್ರಿಂದ 4 ಪಂದ್ಯ ಗೆದ್ದರೆ ಮತ್ತೊಮ್ಮೆ ಈ ಗುಜರಾತನ್ನು ಕೆಳಗೆ ಹಾಕಿ ಇವು ಮೇಲ್ ಹೋಗುವಂಥ ಸಾಧ್ಯತೆ ಇದೆ. ಯಾಕೆಂದರೆ ರನ್ ರೇಟ್ ಕೂಡ ಚೆನ್ನಾಗಿರೋದ್ರಿಂದ, ಎರಡೂ ಕೂಡ ಒಳ್ಳೆ ಹೈ ಸ್ಕೋರ್ ಮಾಡುವಂಥ ಟೀಮ್ಗಳಾಗಿರೋದ್ರಿಂದ ಗುಜರಾತನ್ನು ಮತ್ತೆ ಕೆಳಗೆ ಹಾಕುವಂಥ ಇವತ್ತಿನ ಮ್ಯಾಚಲ್ಲಿ ಆಗುವಂಥ ಸಾಧ್ಯತೆ ಇದೆ. ಆದರೆ ಗುಜರಾತನ್ನು ನೋಡೋದಾದರೆ ಎಂಥ ಕನ್ಸಿಸ್ಟೆಂಟ್ ಆಗಿ ಮಾಡ್ತಾ ಇದೆ ಅಂದರೆ, ಈ sai sudarshan ಓಪನಿಂಗಲ್ಲಿ ಇವತ್ತು ಮತ್ತೊಮ್ಮೆ 82 ರನ್ನನ್ನು ಹೊಡೆದ್ರು. ಒಳ್ಳೆಯ ಪರ್ಫಾರ್ಮೆನ್ಸನ್ನು ಅವರು ಕೊಟ್ಟಿದ್ದೇನೆ ತಂಡ ದೊಡ್ಡ ಟಾರ್ಗೆಟನ್ನು ಕೊಡೋದಕ್ಕೆ ಸಾಧ್ಯ ಆಯಿತು. ಗುಜರಾತ್ನ ಟಾರ್ಗೆಟನ್ನು ಚೇಸ್ ಮಾಡುವಲ್ಲಿ ಎಡವಿತು. 218 ಟಾರ್ಗೆಟ್ ಆಗಿತ್ತು, ಆದರೆ ಅದನ್ನು ಚೇಸ್ ಮಾಡುವಲ್ಲಿ ರಾಜಸ್ಥಾನ್ ರಾಯಲ್ಸ್ 159ಕ್ಕೇನೆ ಆಲ್ಔಟ್ ಆಯಿತು. ರಾಜಸ್ಥಾನ್ ರಾಯಲ್ಸಲ್ಲಿ ಯಾರೂ ಕೂಡ ಇಫೆಕ್ಟಿವ್ ಅನ್ನಿಸ್ಕೊಳ್ಳಿಲ್ಲ. ಇಲ್ಲಿ ಬಹಳ ಪ್ರಮುಖವಾಗಿ ಮೊದಲ ಓಪನಿಂಗ್ ಏನೇ ಜೈಸ್ವಾಲ್ ಸಂಜು ಅಂತ ಒಂದು ಒಳ್ಳೆ ಓಪನಿಂಗನ್ನು ತಗೊಳ್ಳಿಲ್ಲ. ಮತ್ತೊಮ್ಮೆ ಜೈಸ್ವಾಲ್ 6 ರನ್ ಹೊಡೆದು ಔಟ್ ಆಗಿ ಹೋದರೆ ಸಂಜು ಸ್ಯಾಮ್ಸನ್ 41ಕ್ಕೆ ನಿಂತು ಹೋದರು. ಆಮೇಲೆ ಭಾರಿ ನಿರೀಕ್ಷೆ ಮೂಡಿಸಿದ್ದಂಥ ನಿತೀಶ್ ರಾಣಾ 1 ರನ್ಗೆ ಕುಲ್ವಂತ್ ಕೆಜ್ರೋಲಿಯಾಗೆ ಔಟ್ ಆಗಿ ಹೋದರು. ಸೊ ಇಲ್ಲಿ ಪ್ರಸಿದ್ಧ ಕೃಷ್ಣ ಕನ್ನಡಿಗ ಮಿಂಚಿದ್ರು ಮ್ಯಾಚಲ್ಲಿ 3 ವಿಕೆಟನ್ನು ತಗೊಂಡು ರಾಜಸ್ಥಾನ್ ಸೋಲಿಗೆ ಕಾರಣ ಆದರು. ಗುಜರಾತ್ ಪರವಾಗಿ ಒಂದು ಕಡೆ sai sudarshan ಮಿಂಚಿದ್ರೆ ಮತ್ತೊಂದು ಕಡೆ ಕನ್ನಡಿಗ ಪ್ರಸಿದ್ಧ ಕೃಷ್ಣ 3 ವಿಕೆಟ್ ತಗೊಂಡು ಗೆಲುವಿನ ರೂವಾರಿಯಾದರು. ಹಾಗಾಗಿ ಗುಜರಾತ್ ಅಗ್ರಸ್ಥಾನಕ್ಕೆ ಲಗ್ಗೆ ಇಟ್ಟಿದೆ. ತಾನು ಕೂಡ ಟಾಪ್ 4 ಅಲ್ಲಿ ಇರ್ತೀನಿ ಅಂತ ಗುಜರಾತ್ ಹೇಳ್ತಾ ಇದೆ. ಹಾಗಾಗಿ ಈಗ ಪಾಯಿಂಟ್ಸ್ ಟೇಬಲ್ನಲ್ಲಿ ಲೆಕ್ಕಾಚಾರಗಳು ಬದಲಾಗ್ತಾ ಇವೆ. ಯಾರು ಕ್ವಾಲಿಫೈಯರ್ ಆಗ್ತಾರೆ ಅನ್ನುವ ಲೆಕ್ಕಾಚಾರಕ್ಕೆ ಮತ್ತಷ್ಟು ಇನ್ನಿರುವಂಥದ್ದು ಒಂದು 8-9 ಪಂದ್ಯಗಳಲ್ಲಿ ಯಾರು 3-4 ಪಂದ್ಯಗಳನ್ನು ಗೆಲ್ತಾರೋ ಅವರಿಗೆ ಟಾಪಲ್ಲಿರುವಂಥ ಅವರಿಗೆ ಕ್ವಾಲಿಫೈ ಆಗುವಂಥ ಅವಕಾಶಗಳು ಜಾಸ್ತಿ ಆಗ್ತಾ ಇದೆ. ಅದರಲ್ಲಿ ಗುಜರಾತ್ ಕೂಡ ತನ್ನ ಸ್ಥಾನ ಭದ್ರ ಮಾಡಿಕೊಳ್ಳುವತ್ತ ಹೊರಟಿದೆ.